ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಬಲೆ ಬಲೆ ಎನ್ನುತ್ತಾ ತುಳು ಹಾಗೂ ಕನ್ನಡದಲ್ಲಿ ವ್ಲಾಗ್ ಮಾಡುವ ಕರಾವಳಿಯ ಹುಡುಗಿ ರಕ್ಷಿತಾ ಶೆಟ್ಟಿ. ಸರಿಯಾಗಿ ಕನ್ನಡ ಮಾತನಾಡದ, ತಪ್ಪು ತಪ್ಪಾಗಿ ಕನ್ನಡ ಮಾತಾಡಿ ಟ್ರೋಲ್ ಆಗಿರುವ ರಕ್ಷಿತಾ ಶೆಟ್ಟಿ ಇದೀಗ Bigboss kannada ಸೀಸನ್ 12ರ ಸ್ಪರ್ಧಿ. ರಕ್ಷಿತಾ ಶೆಟ್ಟಿ ಅವರ ತಾಯಿ ಮೂಲತಃ ಮಂಗಳೂರಿನವರು. ರಕ್ಷಿತಾ ಶೆಟ್ಟಿ ಹುಟ್ಟಿದ್ದು ಮಂಗಳೂರಿನ ಪಡುಬಿದ್ರೆಯಲ್ಲಿ. ಆದರೆ ಬೆಳೆದಿದ್ದೆಲ್ಲ ಮುಂಬೈನಲ್ಲಿ. ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಮಾತನಾಡುವುದು ತುಳು. ಹೀಗಾಗಿ ರಕ್ಷಿತಾ ಶೆಟ್ಟಿಗೆ ಕನ್ನಡ ಸರಿಯಾಗಿ ಬರಲ್ಲ. ಕನ್ನಡ ಸರಿಯಾಗಿ ಬರದಿದ್ದರೂ ಕನ್ನಡದಲ್ಲೂ ರಕ್ಷಿತಾ ಶೆಟ್ಟಿ ಅವರು ವ್ಲಾಗ್ ಮಾಡುತ್ತಾರೆ. ಬರೀ ಕನ್ನಡ ಅಲ್ಲ, ತುಳು, ಹಿಂದಿ, ಇಂಗ್ಲಿಷ್ನಲ್ಲಿ ವ್ಲಾಗ್ಸ್, ರೀಲ್ಸ್ ಮಾಡುತ್ತಿರುತ್ತಾರೆ. ಇನ್ನು ಇವರು ವಿವಾ ಕಾಲೇಜಿನಲ್ಲಿ BAMMC, Bachelor of Arts Mass Media Communication ಅನ್ನು ಓದಿದ್ದಾರೆ. ಡಿಗ್ರಿ ಮುಗಿಸಿರುವ ರಕ್ಷಿತಾ ಶೆಟ್ಟಿಗೆ ಸ್ನಾತಕೋತ್ತರ ಪದವಿ ಪಡೆಯಲು ಇಂಟ್ರೆಸ್ಟ್ ಇಲ್ಲವಂತೆ. ಹಿಂದಿ ಮಿಶ್ರಿತ ತುಳು ವ್ಲಾಗ್ ಮೂಲಕವೇ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡಿರುವ ರಕ್ಷಿತಾ ಶೆಟ್ಟಿ, ನಿತ್ಯದ ಜೀವನದಲ್ಲಾಗುವ ಘಟನೆಗಳನ್ನೇ ವ್ಲಾಗ್ ಮಾಡುವುದು ರಕ್ಷಿತಾ ಶೆಟ್ಟಿ ಸ್ಪೆಷಾಲಿಟಿ. ರಕ್ಷಿತಾ ಶೆಟ್ಟಿ ಅವರ ಹಲವು ವಿಡಿಯೋಗಳು ಯದ್ವಾತದ್ವಾ ಟ್ರೋಲ್ ಆಗಿವೆ. ಆದರೆ ರಕ್ಷಿತಾ ಶೆಟ್ಟಿ ಯಾವುದಕ್ಕೂ ತಲೆ ಕೆಡಿಸಿಕೊಂಡವರಲ್ಲ. ನನಗೆ ಟ್ರೋಲ್ ಇಷ್ಟ, ನಾನು ಅದನ್ನ ಎಂಜಾಯ್ ಮಾಡ್ತೀನಿ ಅಂತಾರೆ ರಕ್ಷಿತಾ ಶೆಟ್ಟಿ. ಕೊರೋನಾ ಟೈಮಲ್ಲಿ ಅಜ್ಜಿ ಮನೆಗೆ ಹೋಗಿದ್ದೆ. ಅಲ್ಲಿ ಸಾಮಾನ್ಯವಾಗಿ ಮಾಡಿದ ಒಂದು ವಿಡಿಯೋ ವೈರಲ್ ಆಯ್ತು. ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೇನೆ. Bigboss ಗೆ ಬಂದಿರೋದು ತುಂಬಾ ಖುಷಿ ಇದೆ ಎಂದಿದ್ದಾರೆ ರಕ್ಷಿತಾ ಶೆಟ್ಟಿ. ಶೋ ಆರಂಭವಾದ ಮೊದಲ ದಿನವೇ ರಕ್ಷಿತಾ, ಸ್ಪಂದನಾ ಸೋಮಣ್ಣ ಮತ್ತು ಮಾಳು ನಿಪನಾಳ ಈ ಮೂವರಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡಲು ಮತ ಹಾಕಿ ಪಬ್ಲಿಕ್ ವೋಟ್ ಇಲ್ಲದೆ ನಿರ್ಧರಿಸಿ ರಕ್ಷಿತಾ ಅವರನ್ನು ಎಲಿಮಿನೇಟ್ ಮಾಡಲಾಗಿತ್ತು. ಕೆಲವರು ರಕ್ಷಿತಾ ರೀ ಎಂಟ್ರಿ ಕೊಡ್ತಾರೆ ಎಂದು ಭಾವಿಸಿದ್ದರು. ಅದರಂತೆಯೇ ರಕ್ಷಿತಾ ಅವರು ದೊಡ್ಮನೆಗೆ ಮರಳಿ ಬಂದರು. ಇದೇನ್ ನಿಮ್ಮ ಉಡುಪಿ ಅನ್ಕೊಂಡ್ರಾ ಬರೋದು ಹೋಗೋದು ಎಂದು kichha Sudeep ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ಕಾಲೆಳೆದಿದ್ದಾರೆ. ಇದಕ್ಕೆ ಸರ್, ನನ್ನನ್ನು ಮನೆಯಿಂದ ಹೊರಗೆ ಹಾಕಿಬಿಟ್ಟಿದ್ದಾರೆ. ಮನೆಯೊಳಗೆ ಹೋಗಿ ಪ್ರಾಪರ್ ರೀಸನ್ ಕೇಳ್ತೀನಿ. ಹೋಗುವಾಗ ಸಮಾಧಾನ ಮಾಡೋಕೆ ಬಂದಿದ್ದರು. ಆದರೆ ಯಾರೂ ಕೂಡ ಸ್ಟ್ಯಾಂಡ್ ತಗೊಳ್ಳೋಕೆ ಬಂದಿರಲಿಲ್ಲ. ಅವರಿಗೆ ಗೊತ್ತಿಲ್ಲ ನಾನು ಹೇಗೆ ಆಡ್ತೀನಿ ಅಂತ. ಅವರೆಲ್ಲ ಜಸ್ಟ್ ಕವರ್ ನೋಡಿ ಜಡ್ಜ್ ಮಾಡಿದ್ದಾರೆ. ಬಹುಶಃ ನನಗೂ ಯೋಗ್ಯತೆ ಉಂಟು ಎಂದು ರಗಡ್ ಆಗಿ ರಕ್ಷಿತಾ ಶೆಟ್ಟಿ ಅವರು kichha Sudeep ಅವರ ಮುಂದೆ ಹೇಳಿದ್ದರು.